ಕರ್ನಾಟಕದ ಡಿಜಿಪಿ ಅವರೇ, ನೋಡ್ರಿ, ಸಾಗರದ ನಿಮ್ಮ ಡಿವೈಎಸ್ಪಿ ರೋಲ್ ಕಾಲ್ ಕೇಳಿದಾನೆ. ಅದನ್ನ ಕೊಟ್ಟಿಲ್ಲ ಅಂತ ಕಂಪ್ಲೇಂಟ್ ಕೊಟ್ಟಿದ್ದಕ್ಕೆ ಸುಳ್ಳು ಗಾಂಜಾ ಕೇಸಲ್ಲಿ ಸಾಮಾನ್ಯ ಜನನಲ್ಲ ಡಿಜಿಪಿ ಅವರೇ, D G P and I G P of Karnataka, ಒಬ್ಬ K P T C L A E engineer ಅನ್ನ ಸುಳ್ಳು ಗಾಂಜಾ ಕೇಸ್ ಹಾಕಿ, ಮತ್ತೆ ರೆಕಾರ್ಡ್ ಇದೆಯಂತೆ. ಏನಂತ? ಕಾಂಗ್ರೆಸ್ ಆ, ಪಕ್ಷದ ಎಂ ಎಲ್ ಎ ಗೋಪಾಲ್ ಏನೋ ಬೇಲೂರು ಗೋಪಾಲ್ ಕೃಷ್ಣ ಮತ್ತೆ ಇವನು ನಿಮ್ಮ ಡಿವೈಎಸ್ ಪಿ ರೋಲ್ ಕಾಲ್ ಕೇಳಿರೋದು ಅಂದ್ರೆ ಹಣ ಪಿಕ್ ಹಣ ಕೊಡು ಅಂತ ಕೇಳ್ರೋ ಅಂತ ರೆಕಾರ್ಡ್ ಮಾಡಿ ಲೋಕಾಯುಕ್ತ ಕೊಟ್ರೆ ಅವನ ಅವನ ಮೇಲೆ ಸುಳ್ಳು ಕೇಸ್ ಹಾಕಿ ಜೈಲು ಹಾಕಿದ್ದಾರೆ. ಅಲ್ಲ, ಒಂದ್ ಕೆಲಸ ಮಾಡಿ, ಕರ್ನಾಟಕದ ಪೊಲೀಸ್ ಇಲಾಖೆ ಅಂತ ತೆಗೆದುಬಿಟ್ಟು ಹೊಸದಾಗ ಒಂದು ನಾಮಕರಣ ಮಾಡಿ. ಡಿಜಿಪಿ, ಹೋಮ್ ಸೆಕ್ರೆಟರಿಗೆ ಮತ್ತೆ ಸಿದ್ದರಾಮಯ್ಯ ನಾನೇ ಹೇಳ್ತೀನಿ, ಕರ್ನಾಟಕದ ಅನ್ನೋ ರೋಲ್ ಕಾಲ್ ಇಲಾಖೆ, ಬ್ರಾಕೆಟ್ ಅಲ್ಲಿ ಪೊಲೀಸ್ ಖಾಕಿ ಪಡೆಗಳು, ರೋಲ್ ಕಾಲ್ ಇಲಾಖೆ ಅಂತ ಹೊಸದಾಗಿ ನಾಮಕರಣ ಮಾಡಕ್ಕೆ ನಾನು ಸಿದ್ದರಾಮಯ್ಯಂಗೆ ಹೇಳ್ತೀನಿ. ಆ ನಾಚಿಕೆ, ಮಾನ, ಮರ್ಯಾದೆ ಪೊಲೀಸವ್ರಿಗಿದೆಯಾ? ಪ್ರತಿ ದಿವಸ ಡಿಜಿಪಿ, ನಾನು ಈ ಮಾತು ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ನನ್ನ ಹತ್ರ ಒಂದು ಐನೂರು, ನಮ್ಮ ಟೀಮ್ ಹತ್ರ ಒಂದು ಐನೂರು ವಿಡಿಯೋ ರೆಕಾರ್ಡ್ ಇದೆ ವಸೂಲಿ ಮಾಡಿರೋದು. ಜೈಲ್ಗೆ ಹಾಕಿದ್ರೆ ಇಡೀ ಕರ್ನಾಟಕದ ನೈಂಟಿ ಪರ್ಸೆಂಟ್ ಇನ್ಸ್ಪೆಕ್ಟರ್ಗಳು, ಸಬ್ ಇನ್ಸ್ಪೆಕ್ಟರ್ಗಳು ಜೈಲ್ಗೆ ಹೋಗ್ತಾರೆ. ಅಷ್ಟು ಡೇಟಾ ಬೇಸ್ ಇದೆ ವಿತ್ ಪ್ರೂಫ್. ಬೇಕು ಅಂತ ಹೇಳಿ ನಾನ್ ಬೇಕಾದ್ರೆ ನಿಮಗೆ ಕಳಿಸ್ಕೊಡ್ತೀನಿ. ಒಂದ್ ಕೆಲಸ ಮಾಡಿ, ಫೈನಲ್ ಆಗಿ ಒಂದ್ ಮಾತು ಹೇಳ್ತೀನಿ. ಕರ್ನಾಟಕದ ಡಿಜಿಪಿ, ನೇಮ್ ಅನ್ನ ಚೇಂಜ್ ಮಾಡ್ಬಿಡಿ. ಪ- ಕರ್ನಾಟಕದ ಪೊಲೀಸ್ ಇಲಾಖೆ ಬೇಡ, ಕರ್ನಾಟಕದ ರೋಲ್ ಕಾಲ್ ಇಲಾಖೆ, ನಮ್ಮ ಪೊಲೀಸ್ ಇಲಾಖೆ ಅಂತ ಬ್ರ್ಯಾಂಡ್ ಮಾಡಿ.